ಏನ್ ಸರ್, ಏನ್ ಸಮಸ್ಯೆ ಆಯ್ತು?
ಸರ್, ಏನು ನಮ್ಮ ಮೂಡಾದಲ್ಲಿ ಇವತ್ತೇನು ನೀವು ಹಗರಣಗಳು ನೋಡಿರ್ತಾ ಇದ್ದೀರಾ, ಇದು ಭ್ರಷ್ಟಾಚಾರ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಡೀತಿರೋಂತಹ ಭ್ರಷ್ಟಾಚಾರ. ಇದರಲ್ಲಿ ಎಲ್ಲರೂ ಭಾಗಿಯಾಗವ್ರೆ. ಇದನ್ನು ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಬೇಕನ್ನೋ ಉದ್ದೇಶದಿಂದ ನಾನು ಇದನ್ನು ನಿಮಗೆ ಒಪ್ಪಿಸ್ತಾ ಇರೋಂಥದ್ದು ಸರ್. ಇದರಲ್ಲಿ ನೋಡಿ, ಅಬ್ದುಲ್ ವಾಹಿದ್ ಅನ್ನೋ ವ್ಯಕ್ತಿ ಏನು ತಾವು ಗಮನಿಸ್ತಾ ಇದ್ದೀರಾ ಈ ಸೇಲ್ ಡೀಡಲ್ಲಿ, ಇವರು ಬೋಗಸ್ ವ್ಯಕ್ತಿ ಸರ್. ಇವ್ರು ಹೆಂಗೆ ಬೋಗಸ್ ಅನ್ನೋದನ್ನು ನಾನು ಈ ರೀತಿ ಈಗ ನಾನು ನಿಮ್ಗೆ ನಿದರ್ಶನ ಕೊಡ್ತೀನಿ. ಇವರು ಇಲ್ಲಿ ಬೆಲ್ವತ್ತ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ತು ಬಾರ್ ಒಂದರಲ್ಲಿ ಎರಡು ಎಕರೆ ಇವ್ರದ್ದು ಭೂಮಿ ಹೋಗಿತ್ತಂತೆ. ಭೂಮಿ ಹೋಗ್ಬಿಟ್ಟು ಇವ್ರಿಗೆ ಈಗಾಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಸೈಟ್ನ ತಗೊಂಡಿದ್ರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದರಲ್ಲಿ. ಇದನ್ನ ರುಚಿ ಕಂಡಂತಹ ವ್ಯಕ್ತಿ ಇನ್ನೊಂದು ಅಟೆಂಪ್ಟ್ ಮಾಡೋಕ್ಕೆ ನನಗೆ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲೂ ನಾಲ್ಕು ಎಕರೆ ಮೂವತ್ತೊಂಬತ್ತು ಗುಂಟೆ ಹೋಗೈತೆ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡೋಂಥದ್ದು. ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕಂತಾರೆ, ಈ ರೀತಿ ನಾವು ರಿಕ್ವಿಷನ್ ಕೊಟ್ಟಿದ್ದೀವಿ, ನಮ್ಮ ಅರ್ಜಿನ ವಿಲೆ ಮಾಡಿ ಅಂತ ಹೇಳ್ಬಿಟ್ಟು ರಿಕ್ವಿಷನ್ ಹಾಕಂತಾರೆ. ಆಗ ಸರ್ ರಿಟ್ ಪಿಟಿಷನ್ ಎಪ್ಪತ್ತ್ಮೂರು ಮೂವತ್ತು ಆಫ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
ಹೈಕೋರ್ಟಲ್ಲಿ sir ಆಗ ಕೃಷ್ಣ ದೀಕ್ಷಿತ್ ಸಾಹೇಬ್ರು ಇರ್ತಾರೆ. ಕೃಷ್ಣ ದೀಕ್ಷಿತ್ ಸಾಹೇಬ್ರಿಗೆ ಇಲ್ಲಿ ಏನೋ something wrong is going on ಅಂತೇಳಿ ಅವ್ರಿಗೆ ಅನುಮಾನ ಬಂದು ಅವ್ರು ಅದನ್ನು ಗಮನಿಸ್ಬಿಟ್ಟು, ಸರ್ ಹೆಂಗಪ್ಪ ನೀವು ಈ ಥರ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಲಿ ನಿವೇಶನ ಅಕ್ವಿಷನ್ ಮಾಡ್ಕೊಂಡಿದ್ದೀನಿ ಅಂತೀರಾ, ಈಗ ಹೆಂಗೆ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು on the next date of hearing the respondent MUDA is directed to state in what circumstances they have pass resolution dated six eleven two thousand twenty for allotment of fifty percent of developed land which is uh, stated uh, to have been acquired way back in the year nineteen sixty-two. The government also should look into the matter and come out uh, with the response uh, since it is very serious. ಈ ರೀತಿ ಕೃಷ್ಣ ದೀಕ್ಷಿತ್ ಸಾಹೇಬರು ಅರವತ್ತೆರಡನೇ ಇಸ್ವಿಲಿ ನಿನ್ಗೆ ಅಕ್ವಿಷನ್ ಆದಮೇಲೆ ಈಗ ನಿನ್ಗೆ ಹೆಂಗೆ ಕಾಂಪನ್ಸೇಷನ್ ಕೊಡಕ್ಕೆ ಬರ್ತದೆ ಐವತ್ತು ಐವತ್ತು ಅನ್ನೋ ಅನುಪಾತದಲ್ಲಿ? ಐವತ್ತು ಐವತ್ತು ಅನ್ನೋ ಅನುಪಾತನ ಎಲ್ಲಾಗಲೇ ಸರ್ಕಾರ ರದ್ದು ಮಾಡೈತಲ್ಲ. ಆಮೇಲೆ ನಿನಗೆ ಏನು ಈಗ ಅರವತ್ತೆಂಟು ವರ್ಷ ಅಂತ ಬಂದಿದ್ಯಾ, ನಿನಗೀಗ ಅರವತ್ತೆಂಟು ವರ್ಷ ಆಯಿತು ಅಂತ ಅಂದರೆ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಲಿ ನಿನ್ನ ಭೂಮಿ ಅಕ್ವಿಷನ್ ಆಯಿತು ಅಂತ ಅಂತ ಹೇಳಿದ್ರೆ ನಿನಗಾಗ ಎಂಟು ವರ್ಷ ಇರಬೇಕು. ನೀನು ಎಂಟು ವರ್ಷದ ಹುಡುಗನಿಗೆ ನಿನಗೆ ಆರ್ ಟಿ ಸಿ ಇತ್ತಾ? ಇಲ್ಲೇನೋ ನಡೀತೈತೆ, ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸ್ರಪ್ಪ, ಎಲ್ಲ ದಾಖಲೆಗಳನ್ನು ನೆಕ್ಸ್ಟ್ ಡೇಟಲ್ಲಿ ನೀವು ತಂದು ನನ್ನ ಮುಂದೆ ಹಾಜರು ಮಾಡಬೇಕು ಅಂತ ಹೇಳ್ತಾರೆ ಸರ್. ಇವರು ಭಯ ಬಿದ್ದುಬಿಡ್ತಾರೆ, ಏನಪ್ಪ ಹಿಂಗೆ ಆಗೋಯ್ತಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಡೇಟಲ್ಲಿ ಬೆಂಚ್ ಚೇಂಜ್ ಆಗೋದನ್ನೇ ಕಾಯ್ತಾರೆ ಸರ್. ಬೆಂಚ್ ಚೇಂಜ್ ಆದಾಗ ಎಮ್ ಜಿ ಎಸ್ ಕಮಲ್ ಸಾಹೇಬ್ರು ಇರ್ತಾರೆ. ಕಮಲ್ ಸಾಹೇಬ್ರಿಗೆ ದಿಕ್ಕು ತಪ್ಪಿಸಿ ಈ ಪೆಟಿಷನ್ನ ನಾವು ವಿಡ್ರಾ ಮಾಡ್ತಾ ಇದ್ದೀವಿ, ವಿಡ್ರಾ ಮಾಡ್ತಾ ಇರೋದ್ರಿಂದ ಇದನ್ನು ವಜಾ ಮಾಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ವಿಡ್ರಾಲ್ ಅಪ್ಲಿಕೇಶನ್ ಹಾಕೊಂಡು ವಿಡ್ರಾ ಮಾಡ್ಕೊಂತಾರೆ ಸರ್. ಆಗ ಮೂಡ ವಕೀಲರಾಗಲಿ ಮತ್ತೊಬ್ಬರಾಗಲಿ ಯಾರೂ ವಿರೋಧ ಮಾಡಲ್ಲ. ಒಂದು ಪಕ್ಷ ಏನಾದ್ರೂ ಸರ್ಕಾರ ಇದನ್ನ ಆಗ್ಲೇ ಚೀಫ್ ಸೆಕ್ರೆಟರಿ ಅವ್ರಿಗೆ ನೋಟಿಸ್ ಹೋಗೈತೆ, ಗಂಭೀರವಾಗಿ ಪರಿಗಣಿಸಿದಿದ್ರೆ ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಕ್ಯಾನ್ಸರ್ ಬೆಳಿತಾನೆ ಇರಲಿಲ್ಲ ಸರ್. ಆಗ್ಲೇ ಇದನ್ನು ನಾವು ತಡೆ ಹಿಡಿಬೋದಾಗಿತ್ತು ಸರ್. ಫರ್ದರ್ ಇಲ್ಲಿ ಇಷ್ಟೆಲ್ಲ ಘಟನೆ ನಡೆದ ಮೇಲೂ ಸರ್ ಇವರು ಧನದಾಹಿಗಳು, ಇವರಿಗೆ ಮತ್ತೆ ಸೈಟ್ನ ಅಲಾಟ್ ಮಾಡೋಂಥದ್ದು ಸರ್. ತಾವಿಲ್ಲಿ ಗಮನಿಸ್ಬೋದು ಸರ್, ಇಪ್ಪತ್ತೆಂಟು ಎರಡು ಇಪ್ಪತ್ತ್ಮೂರರಲ್ಲಿ ಹೈಕೋರ್ಟಲ್ಲಿ ಕೇಸ್ನ ವಿತ್ಡ್ರಾ ಮಾಡಿದ್ರು ಈ ಅಬ್ದುಲ್ ವಾಹಿದ್ ಅಂತ ಅನ್ನೋ ವ್ಯಕ್ತಿ ಫೇಕ್ ಆಧಾರ್ ಕಾರ್ಡ್ಗಳನ್ನೆಲ್ಲ ಕೊಟ್ಬಿಟ್ಟು ಸರ್, ಇಲ್ಲಿ ಫೇಕ್ ಆಧಾರ್ ಕಾರ್ಡ್ ಇಲ್ಲಿ ತಾವು ಗಮನಿಸ್ಬೋದು. ಮನೆ ಅಡ್ರೆಸ್ಸು ತುರಾಬಾಲಿ ಸ್ಟ್ರೀಟ್ ಮಂಡಿ ಮೊಹಲ್ಲಾ ಅಂತೆ, ಪೋಸ್ಟ್ ಬಂದು ಯಾವುದು ಉದಯಗಿರಿ ಅಂತೆ ಅಂತೆ. ಇದರಲ್ಲೇ ಗೊತ್ತಾಯ್ತಿದೆ ಸರ್ ಇವೆಲ್ಲ ಬೋಗಸ್ ಆಧಾರ್ ಕಾರ್ಡ್ಗಳು, ಬೋಗಸ್ ದಾಖಲೆಗಳು. ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಆ ವ್ಯಕ್ತಿಗೆ ಐವತ್ತೈದು ಸಾವಿರದ ಇನ್ನೂರ ಅರವತ್ತೊಂದು ಚದರ ಸ್ಕ್ವೇರ್ ಫೀಟ್ ಸೈಟ್ನ ಅಲಾಟ್ ಮಾಡೋಂಥದ್ದು. ಈ ರೀತಿಯಾಗಿ ಸರ್ ಇವ್ರಿಗೆ ಸರಿಸುಮಾರು ಒಂದು ಮೂವತ್ತರಿಂದ ನಲವತ್ತು ಬೋಗಸ್ ಸೈಟ್ನ ಅಲಾಟ್ ಮಾಡಿದ್ದಾರೆ ಸರ್. ಇಂಥ ಸೈಟ್ಗಳನ್ನು ಸಹ ಮರು ಸ್ವಾಧೀನ ಪಡ್ಕೊಂಡು ಬಡವರು ಬಗ್ಗರು ಏನು ನಿಜವಾದ ಅರ್ಹ ಅಭ್ಯರ್ಥಿಗಳಿದ್ದಾರೆ ಅವ್ರಿಗೆ ಹಂಚಿಕೆ ಮಾಡಬೇಕು. ಇಂಥ ವ್ಯಕ್ತಿಗಳಿಂದೆಲ್ಲ ಸೈಟ್ನ
ಇಲ್ಲಿ ಸೈಯದ್ ಅಷ್ಟೊಂದು ಪ್ರಭಾವಿನ?
ಸರ್. ಇದ್ರ ಹಿಂದೆ ಇವರು ಪ್ರಭಾವಿಗಳಲ್ಲ ಸರ್, ಇವರೆಲ್ಲ ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳೇ ಇರ್ತಾರೆ. ಇವರು ಹಿಂದೆ ಈ ರೀತಿ ಅಲಾಟ್ ಮಾಡಿಸ್ಕೊಳ್ಳೋಕ್ಕೆ, ಈ ರೀತಿ ಹೈಕೋರ್ಟ್ನ ಅಪ್ರೋಚ್ ಮಾಡೋದಕ್ಕೆ, ಅಲ್ಲಿ ಕೇಸ್ ವಿಡ್ರಾ ಮಾಡ್ಕೊಳ್ಳೋದಕ್ಕೆ, ಈ ರೀತಿ ಎಲ್ಲ ಐಡಿಯಾ ಕೊಡೋದಕ್ಕೆ ಸರ್ ಇಲ್ಲಿ ಲೋಕಲ್ ರಾಜಕಾರಣಿಗಳು ಮತ್ತು ಪ್ರಭಾವಿ ಆಫೀಸರ್ಸ್ಗಳದ್ದು ಕೈವಾಡ ಇದ್ದಾವೆ ಸರ್. ಸರ್ ಇಲ್ಲಿ ತಾವು ಗಮನಿಸ್ಬೋದು, ಎಲ್ಲ ಈ ರೀತಿ ಏನು ಬೋಗಸ್ ಸೇಲ್ಗಳಾಗೈತೆ, ಇದರಲ್ಲಿ ಯಾರೋ ಸೈಯದ್ ಇಮ್ರಾನ್ ಇಮ್ರಾನ್ ಖಾನ್ ಅನ್ನೋರೇನೆ ಪ್ರತಿ ಟೈಮಲ್ಲೂ ವಿಟ್ನೆಸ್ ಆಗೋದು. ಉಬೇದುಲ್ಲಾ ಅಂತ ಅಂದ್ಬಿಟ್ಟು ಮಾಜಿ ಎಂಪ್ಲಾಯಿ ಸರ್ ಮೂಡಾದಲ್ಲಿ ಅವ್ರು ವಿಟ್ನೆಸ್ ಆಗಂಥದ್ದು. ಇದ್ರ ಅರ್ಥ ಏನು ಸರ್? ಈ ರೀತಿ ಸೈಯದ್ ಅಬ್ದುಲ್ ಇವ್ರುಗಳಿಗೆಲ್ಲರೂ ಸೈಟ್ ಅಲಾಟ್ ಮಾಡೋದಕ್ಕೆ ಈ ಸೈಯದ್ ಇಮ್ರಾನೇ ಯಾಕೆ ಬರಬೇಕು ಸರ್? ಈ ಉಬೇದುಲ್ಲಾನೇ ಯಾಕೆ ಸರ್ ವಿಟ್ನೆಸ್ ಆಗಿರಬೇಕು? ಆ ಅವ್ರಿಗೂ ಆ ಭೂಮಿ ಕಳ್ಕೊಂಡವ್ರಿಗೂ ಈ ಮನುಷ್ಯನೇ ವಿಟ್ನೆಸ್ಸು, ಈ ಭೂಮಿ ಕಳ್ಕೊಂಡವ್ರಿಗೂ ಈ ಮನುಷ್ಯನೇ ವಿಟ್ನೆಸ್ಸು. ಹೈಕೋರ್ಟಲ್ಲಿ ಅಬ್ಸರ್ವ್ ಮಾಡಿದ್ರು ಸಹ ಇವ್ರು ಮೂಡಾದವ್ರು ಯಾವುದೇ ರೀತಿ ರಿಪೋರ್ಟ್ ಕೊಡಲ್ಲ, ಸರ್ಕಾರದವ್ರು ಯಾವುದೇ ರೀತಿ ಗಂಭೀರವಾಗಿ ಪರಿಗಣಿಸಲ್ಲ. ಮತ್ತೆ ಹೈಕೋರ್ಟಲ್ಲಿ ವಿಡ್ರಾ ಮಾಡ್ಕೊಂಡ್ರು ಅವ್ರ ಅರ್ಜಿನ ಪುರಸ್ಕರಿಸ್ಬಿಟ್ಟು ಇವ್ರಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಹಿಂಗೆ ಸ್ಕ್ವೇರ್ ಫೀಟ್ ಜಾಗನ ಪಾಶ್ ಏರಿಯಾಗಳಲ್ಲಿ ಸರ್ ಜೆ ಪಿ ನಗರದಲ್ಲಿ ಹಂಚಿರೋಂಥದ್ದು. ಆ ಜೆ ಪಿ ನಗರ
ಅಲ್ಲ, ಈಗ ವಿಡ್ರಾ ಮಾಡ್ಕೊಳ್ಳೋಂಥದ್ದು ನಾವಿಲ್ಲಿ ಸೆಟ್ಲ್ ಮಾಡ್ಕೋತೀವಿ ಅನ್ನೋ ಕಾರಣಕ್ಕೆ ವಿಡ್ರಾ ಮಾಡ್ಕೋಬೋದೇನೋ.
ಸರ್ ಅದನ್ನೇ ಹೇಳ್ತಿದ್ದೀನಲ್ಲ ಸರ್, ವಿಡ್ರಾ ಮಾಡ್ಕೊಳ್ಬೇಕಾದ್ರೆ ಅಲ್ಲಿ ಕಾಸ್ಟ್ ಟೈಟಲಲ್ಲಿ ತಾವು ಗಮನಿಸ್ಬೋದು sir, Abdul Wahid son of late Peer Sab ಅಂತಿದೆ, ಅರವತ್ತೆಂಟು ವರ್ಷ ಅಂತಿದೆ ಸರ್. ಅರವತ್ತೆಂಟು ವರ್ಷ ಅಂತಿದ್ದಾಗ ಸರ್ ಇವ್ರ ಭೂಮಿ ಅರವ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಲಿ ಲ್ಯಾಂಡ್ ಅಕ್ವಿಷನ್ ಆಯ್ತಂತೆ. ಈ ಇವ್ರಿಗೆ ಅರವತ್ತೆರಡನೇ ವರ್ಷದಲ್ಲಿ ಇವ್ರಿಗೆ ಲ್ಯಾಂಡ್ ಅಕ್ವಿಷನ್ ಆದಾಗ ಇವ್ರಿಗೆ ಆರ್ ಟಿ ಸಿ ಇತ್ತು ಅಂತ ಅಂದರೆ ಇವ್ರಿಗೆ ಹೆಂಗೆ ಸರ್ ಅರವತ್ತೆಂಟು ವರ್ಷ ಆಗಕ್ಕೆ ಸಾಧ್ಯ? ಹಂಗಂದ್ರೆ ಇವ್ರಿಗೆ ಎಂಟು ವರ್ಷಕ್ಕೇನೆ ಇವ್ರು ಭೂಮಿ ಖರೀದಿ ಮಾಡ್ಬಿಟ್ಟು ಇವ್ರ ಹೆಸರಲ್ಲಿ ಆರ್ ಟಿ ಸಿ ಕೊಂಡಿಸ್ಕೊಬಿಟ್ಟಿದ್ರ. ಇಷ್ಟೇ ಸಾಕು ಸರ್ ಇದು ಬೋಗಸ್ ಅನ್ನೋದಕ್ಕೆ. ಮತ್ತೆ ಇವರು ಕೋರ್ಟ್ಗೆ ಆಧಾರ್ ಕಾರ್ಡನ್ನು ಸಹ ಹಾಕಿರ್ತಾರೆ. ಆಧಾರ್ ಕಾರ್ಡಲ್ಲಿ ಇಲ್ಲೇನು ತುರಾಬಲ್ಲಿ ಸ್ಟ್ರೀಟ್ ಮಂಡಿ ಮೊಹಲ್ಲಾ ಅಂತಿರ್ತದೆ, ಉದಯಗಿರಿ ಅಂತ ಬರ್ದಿರ್ತದೆ ಸರ್ ಆಧಾರ್ ಕಾರ್ಡಲ್ಲಿ. ಎಲ್ಲ ಇದೆಲ್ಲ ಕಾಂಟ್ರಾಡಿಕ್ಟರಿ ಇರ್ತದೆ. ಜಡ್ಜ್ ಇದೇನೋ ಬೋಗಸ್ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇಟಲ್ಲಿ ನೀವೆಲ್ಲ ವರದಿ ಕೊಡ್ಬೇಕಂತ ಕೇಳುವ.
ಇವ್ರಿಗೆ ಯಾವ.